ಸ್ನೇಹಿತರೆ, ನಾಳೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿನ. ಈ ದಿನ ಭೀಮನ ಅಮಾವಾಸ್ಯೆ ಇದೆ. ಭೀಮನ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಅಂದರೆ ಪ್ರತ್ಯೇಕವಾದಂಥ ಅಮಾವಾಸ್ಯೆ, ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಗುರುವಾರದ ದಿನ ಈ ಒಂದು ಭೀಮನ ಅಮಾವಾಸ್ಯೆ ಬಂದಿರೋದು ತುಂಬಾ ವಿಶೇಷವಾದಂಥ ಶಕ್ತಿ ಇರುವಂತಹ ಒಂದು ಭೀಮನ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಪ್ರತ್ಯೇಕವಾಗಿ ಗಂಡನನ್ನು ಅಂದರೆ ಗಂಡನಿಗೆ ಪಾದಪೂಜೆಯನ್ನು ಮಾಡುವಂಥದ್ದು, ಮದುವೆಯಾಗದ ಕನ್ಯೆಯರು ಮದುವೆಗಾಗಿ ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ದೀಪಾರಾಧನೆ ಮಾಡುವ ಮುಖಾಂತರವಾಗಿ ಕೇಳ್ಕೊಳ್ಳೋದ್ರಿಂದ ದಾಂಪತ್ಯ ಜೀವನದಲ್ಲಿ ಸುಖಕರವನ್ನು ಕಾಣ್ತೀರಾ. ಮದುವೆ ಆಗದವರಿಗೆ ಮದುವೆ ಕೂಡ, ಕಂಕಣ ಭಾಗ್ಯ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಗುರುವಾರದ ದಿನ ಬಂದಿರುವಂಥ ಈ ಒಂದು ಭೀಮನ ಅಮಾವಾಸ್ಯೆ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಐಶ್ವರ್ಯವನ್ನು ತಂದುಕೊಡುತ್ತೆ, ಗುರುಬಲವನ್ನು ಹೆಚ್ಚಿಸುತ್ತೆ ಸ್ನೇಹಿತರೆ. ಗುರುಬಲ ಇತ್ತು ಅಂದರೆ ಶುಭ ಕಾರ್ಯಗಳು ಜರುಗುತ್ತೆ. ಮದುವೆ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಹಣಕಾಸಿನಲ್ಲಿ ವೃದ್ಧಿ ಆಗಿರ್ಬೋದು, ಒಳ್ಳೆ ಬಿಸ್ನೆಸ್ ಆಗುವಂಥದ್ದಿರ್ಬೋದು, ಜಾತಕದಲ್ಲಿ ಎಲ್ಲವೂ ಕೂಡ ಸರಿಸ್ಥಿತಿಗೆ ಬರುವಂತಹ ಸಾಧ್ಯತೆ ಈ ಗುರುಬಲದಿಂದ ಇರುತ್ತೆ ಸ್ನೇಹಿತರೆ. ಶನಿ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಗುರುವಾರದ ದಿನ ಈ ಒಂದು ಭೀಮನ ಅಮಾವಾಸ್ಯೆ ಬಂದಿರೋದ್ರಿಂದ. ಹಾಗಾಗಿ ಈ ದಿನ ನಿಮಗೆ ಹತ್ತಿರದಲ್ಲಿ ಗೋಮಾತೆ ಅಂದರೆ ಹಸು ಕಾಣಿಸ್ತು ಅಂದರೆ ಈ ಮೂರು ಪದಾರ್ಥಗಳನ್ನು ಹಸುವಿಗೆ ತಿನ್ನಿಸಿ. ಈ ಮೂರು ಪದಾರ್ಥಗಳನ್ನು ನೀವು ಹಸುವಿಗೆ ತಿನ್ನಿಸ್ತೀರಾ ಅಂದರೆ ಖಂಡಿತ ಅತ್ಯಂತ ಶುಭಪ್ರದಾಯಕವಾದಂತಹ ಲಾಭಗಳನ್ನು ಪಡೆದುಕೊಳ್ತೀರಾ. ಜೀವನದಲ್ಲಿ ಅದ್ಭುತ ಬದಲಾವಣೆಯನ್ನು ನೋಡ್ತೀರಾ. ಸಾಕಷ್ಟು ದಾರಿದ್ರ್ಯದಿಂದ ನೊಂದಿದ್ದೀರಾ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಜೀವನದಲ್ಲಿ ಏಳಿಗೆ ಇಲ್ಲ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಲಾಭ ಇಲ್ಲ, ಮನೆಯಲ್ಲಿ ದಾರಿದ್ರ್ಯ ಬಂದು ಒಕ್ಕರಿಸ್ಕೊಂಡಿದೆ. ಆ ದಾರಿದ್ರ್ಯದಿಂದ ಹೇಗೆ ಹೊರಗಡೆ ಬರಬೇಕು, ಯಾವ ರೀತಿಯಲ್ಲಿ ಪ್ರತ್ಯೇಕ ಪೂಜೆ ತಂತ್ರಗಳನ್ನು ಮಾಡಬೇಕು ಅಂತ ಸಾಕಷ್ಟು ಜನರು ಗೊಂದಲದಲ್ಲಿರ್ತೀರ. ನಾನಿವತ್ತು ತಿಳಿಸ್ಕೊಡುವಂತಹ ಈ ಒಂದು ಚಿಕ್ಕ ತಂತ್ರವನ್ನು ಮಾಡ್ಕೊಳ್ಳಿ, ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸದಾಕಾಲ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೊಳ್ತಾಳೆ, ಆಶೀರ್ವದಿಸ್ತಾಳೆ, ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾಳೆ, ಹಣದ ಸುರಿಮಳೆಯನ್ನು ಸುರಿಸ್ತಾಳೆ, ವಿಪರೀತ ಧನಪ್ರಾಪ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಅಮಾವಾಸ್ಯೆ ಗುರುವಾರದ ದಿನ ಬಂದಿರೋದು ಅಂತಹ ಒಂದು ಪ್ರತ್ಯೇಕತೆಯನ್ನು ತಂದಿರುವಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಸು ಅಂದರೆ ಗೋಮಾತೆ ಅಂದರೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವಾನುದೇವತೆಗಳು ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ನಾವು ಗೋವನ್ನು ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತೀವಿ. ಗೋಮಾತೆ ಇರುವಲ್ಲಿ ನಮಗೆ ಅದೃಷ್ಟ ಇರುತ್ತೆ, ಮನೆಯಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗೋಮಾತೆಯನ್ನ ಈ ದಿನ ಪ್ರತ್ಯೇಕವಾಗಿ ನಾವು ನಮಸ್ಕರಿಸ್ಕೊಂಡು ಈ ಆಹಾರವನ್ನು ತಿನ್ನಿಸ್ಬೇಕು. ಮೂರೇ ಮೂರು ಪದಾರ್ಥಗಳು ಸ್ನೇಹಿತರೆ, ಮನೆಯಲ್ಲಿ ಲಭ್ಯ ಇರುವಂತಹ ಆಹಾರ ಪದಾರ್ಥ. ಆದರೆ ಒಂದಷ್ಟು ಪ್ರತ್ಯೇಕ ನಿಯಮಾವಳಿಗಳನ್ನು ನೀವು ಅನುಸರಿಸ್ಬೇಕು. ಅಂದರೆ ಬೆಳಗ್ಗೆ ಶೀಘ್ರವಾಗಿ ಈ ದಿನ ಎದ್ದೇಳಬೇಕು. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನು ಇಟ್ಟು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಪ್ರತ್ಯೇಕವಾಗಿ ಶಿವಪಾರ್ವತಿಯರನ್ನ ಆರಾಧಿಸಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ತಂದುಕೊಡ್ತೀರಾ, ದಾಂಪತ್ಯ ಜೀವನ ಅತ್ಯಂತ ಸುಖಪ್ರದಾಯಕವಾಗಿರುತ್ತೆ. ಅದೇ ರೀತಿಯಲ್ಲಿ ಲಕ್ಷ್ಮೀ ದೇವಿಯನ್ನ ಕೂಡ ಆರಾಧಿಸಿದ್ರೆ, ಅದರಲ್ಲೂ ಆಷಾಢ ಇನ್ನೇನು ಮುಗಿದು ಶ್ರಾವಣ ಕೂಡ ಬರ್ತಾ ಇದೆ. ಶ್ರಾವಣ ಮಾಸ ಅಂದ್ರೇನೆ ಶುಭ ಕಾರ್ಯಗಳಿಗೆ ಮುನ್ನುಡಿ ಅಂತಾನೆ ಹೇಳ್ಬೋದು. ಅಂದ್ರೆ ಮದುವೆ ಕಾರ್ಯ, ಗೃಹ ಪ್ರವೇಶ, ಶುಭ ಕಾರ್ಯಗಳು ಏನೇ ಒಂದು ಒಳ್ಳೇದಾಗಬೇಕು ಅಂದ್ರೆ ಶ್ರಾವಣ ಮಾಸ ಬಹಳ ಒಳ್ಳೇದು ಅಂತ ನಾವು ನಮ್ಮ ಪುರಾತನ ಶಾಸ್ತ್ರಗಳಿಂದ ತಿಳಿಸ್ಕೊಂಡೇ ಬಂದಿದ್ದೀವಿ ಸ್ನೇಹಿತರೆ. ಹಾಗಾಗಿ ಈ ದಿನ ಪ್ರತ್ಯೇಕವಾಗಿ ಶಿವಪಾರ್ವತಿಯರನ್ನ ಆರಾಧಿಸಿ ಲಕ್ಷ್ಮೀ ದೇವಿಯನ್ನ ಕೂಡ ಆರಾಧಿಸ್ಕೊಂಡು, ಅದೇ ರೀತಿಯಲ್ಲಿ ಸ್ನೇಹಿತರೆ ಗುರುವಾರ ಅಂದ್ರೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಯನ್ನ ಕೂಡ ಆರಾಧಿಸುವಂಥದ್ದು ನೀವು ತಿಳಿದುಕೊಂಡಿರುವಂಥ ವಿಚಾರವೇ ಸ್ನೇಹಿತರೆ. ಹಾಗಾಗಿ ಪ್ರತ್ಯೇಕವಾಗಿ ಎಲ್ಲ ದೇವಾನ ದೇವತೆಗಳಿಗೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಅದರಲ್ಲಿ ಶಿವಪಾರ್ವತಿಯರಿಗೆ ಪ್ರತ್ಯೇಕ ದೀಪಾರಾಧನೆ, ಲಕ್ಷ್ಮೀ ದೇವಿಗೆ ಪ್ರತ್ಯೇಕ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ದೀಪಾರಾಧನೆ ಮಾಡಿಕೊಂಡ ನಂತರ ಹತ್ತಿರದಲ್ಲಿ ನಿಮಗೆ ಎಲ್ಲಾದರೂ ಗೋವು ಕಾಣಿಸ್ತಾ ಇದೆ ಅಂತಂದರೆ ಆ ಗೋವಿಗೆ ಆಹಾರ ಪದಾರ್ಥವನ್ನು ತಿನ್ನಿಸ್ಬೇಕು. ಇದನ್ನು ತಿನ್ನಿಸೋದು ಯಾವ ರೀತಿ ಅಂತಂದರೆ ಸ್ನೇಹಿತರೆ, ಇದಕ್ಕೆ ಒಂದು ಲೋಟದಷ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿ. ಅಕ್ಕಿಯನ್ನು ಸ್ವಲ್ಪ ನೆನೆಸಿ ಸ್ನೇಹಿತರೆ, ಸ್ವಲ್ಪ ಅಕ್ಕಿಯನ್ನು ನೆನೆಸಿ ಅದರ ಜೊತೆಗೆ ಬೆಲ್ಲವನ್ನು ಹಾಕೊಳ್ಳಿ. ಬೆಲ್ಲವನ್ನು ಸ್ವಲ್ಪ ಕುಟ್ಟಿ ಬೆಲ್ಲವನ್ನು ಹಾಕೊಳ್ಳಿ. ಅದರ ಜೊತೆಗೆ ಒಂದು ಬಾಳೆಹಣ್ಣನ್ನು ತೆಗೆದುಕೊಳ್ಳಿ. ಅಕ್ಕಿ, ಬೆಲ್ಲ, ಬಾಳೆಹಣ್ಣು. ಅಕ್ಕಿ ಮತ್ತು ಈ ಒಂದು ಬೆಲ್ಲ ಏನಿದೆ ಇದು ಗುರುಬಲವನ್ನು ಹೆಚ್ಚಿಸುತ್ತೆ. ಬಾಳೆಹಣ್ಣು ಕೂಡ ಹಳದಿ ಬಣ್ಣದಲ್ಲಿರುತ್ತೆ, ಗುರುಬಲವನ್ನು ಹೆಚ್ಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಈ ಮೂರನ್ನ ಕೂಡ ನೀವು ತೆಗೆದುಕೊಂಡು ಸ್ನೇಹಿತರೆ, ಆ ಮೂರನ್ನ ಕೂಡ ಮಿಶ್ರಣ ಮಾಡಿಕೊಂಡು ಹತ್ತಿರದಲ್ಲಿ ಗೋಮಾತೆ ಇತ್ತು ಅಂದರೆ, ಎಲ್ಲಾದರೂ ಗೋಶಾಲೆ ಇತ್ತು ಅಥವಾ ಬೀದಿ ಬದಿಯಲ್ಲಿ ಹಸುಗಳು ಓಡಾಡ್ತಾ ಇರುತ್ತೆ ಸ್ನೇಹಿತರೆ, ಅವುಗಳಿಗೆ ನೀವು ಇಟ್ಟಬೇಕಾಗುತ್ತೆ. ಅವುಗಳಿಗೆ ಇಟ್ಟು ಆ ಹಸು ಎಲ್ಲಾದರೂ ಕೂತ್ಕೊಂಡಿರುತ್ತೋ ನೋಡಿ ಅದಕ್ಕೆ ಇಟ್ಬಿಡಿ. ಅದು ತಿಂದ್ಬಿಟ್ಟು ನೀವೊಂದು ಪ್ರದಕ್ಷಿಣೆ ಹಾಕೋಕ್ಕಾದ್ರೆ ಒಂದು ಮೂರು ಪ್ರದಕ್ಷಿಣೆನ ಹಾಕೊಳ್ಳಿ. ಇಲ್ಲದೇ ಇದ್ದರೆ ಅದನ್ನು ನಮಸ್ಕಾರ ಮಾಡ್ಕೊಳ್ಳಿ. ಮುಂದೆ ಹಿಂದೆ ಎರಡು ಕಡೆನೂ ನೀವು ನಮಸ್ಕಾರ ಮಾಡ್ಕೊಂಡ್ರಿ ಅಂತಂದರೆ ಖಂಡಿತ ನಿಮಗಿರುವ ದಾರಿದ್ರ್ಯ ದೋಷಗಳು, ಶನಿ ದೋಷಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹ ಲಭಿಸುತ್ತೆ. ಯಾಕಂದರೆ ಈ ದಿನ ಈ ಒಂದು ಭೀಮನ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥದ್ದು, ಗುರುವಾರದ ದಿನ ಬಂದಿರೋದ್ರಿಂದ ಈ ರೀತಿಯಾಗಿ ಗೋಮಾತೆಯನ್ನ ನಾವು ಆರಾಧಿಸ್ಬೇಕು, ಗೋಮಾತೆಗೆ ಆಹಾರವನ್ನ ನಾವು ನೀಡಬೇಕು ಸ್ನೇಹಿತರೆ. ಈ ಬೆಲ್ಲ ಮತ್ತೆ ಅಕ್ಕಿ ಮತ್ತೆ ಬಾಳೆಹಣ್ಣು ಗುರುಬಲವನ್ನ ಹೆಚ್ಚಿಸುತ್ತೆ, ಐಶ್ವರ್ಯವನ್ನ ತಂದುಕೊಡುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬೆಲ್ಲಕ್ಕೆ ಅತ್ಯಂತ ಒಂದು ಪ್ರತ್ಯೇಕತೆ ಇದೆ, ಈ ಬಾಳೆಹಣ್ಣಿಗೂ ಕೂಡ ಪ್ರತ್ಯೇಕತೆ ಇದೆ, ಈ ಒಂದು ಅಕ್ಕಿಗೂ ಕೂಡ ಪ್ರತ್ಯೇಕತೆ ಇದೆ ಸ್ನೇಹಿತರೆ. ಈ ಮೂರು ಕೂಡ ನಮಗೆ ಲಕ್ಷ್ಮಿ ಅನುಗ್ರಹವನ್ನ ತಂದುಕೊಡುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿಬಿಟ್ಟು ನೀವು ನಮಸ್ಕಾರವನ್ನ ಗೋಮಾತೆಗೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹೀಗೆ ಈ ಮೂರು ಪದಾರ್ಥಗಳ ಜೊತೆಗೆ ನಿಮಗೆ ಸಾಧ್ಯ ಆಯಿತು ಅಂತಂದ್ರೆ ಏನಾದರೂ ಹಸಿರು ಹುಲ್ಲಾಗಿರ್ಬೋದು ಅಥವಾ ಪಾಲಕ್ ಸೊಪ್ಪಾಗಿರ್ಬೋದು ಸ್ನೇಹಿತರೆ. ಪಾಲಕ್ ಸೊಪ್ಪು ಕೂಡ ನಮ್ಮ ದಾರಿದ್ರ್ಯ ನಿವಾರಣೆ ಮಾಡಿ ಅದೃಷ್ಟವನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ತೊಗರಿ ಬೇಳೆಯನ್ನು ನೀವು ತಿನ್ನಿಸ್ಬೋದು, ಸ್ವಲ್ಪ ನೆನೆಸ್ಬಿಟ್ಟು ತಿನ್ನಿಸ್ಬೋದು. ಹಾಗೆಯೇ ಅದ್ರ ಜೊತೆಗೆ ನೀವು ಬೇಕಿದ್ರೆ ಹೆಸರು ಬೇಳೆಯನ್ನು ಕೂಡ ತಿನ್ನಿಸ್ಬೋದು. ಇವೆರಡನ್ನೂ ಕೂಡ ನೀವು ಅದ್ರ ಜೊತೆಗೆ ಸೇರಿಸಿ ನೀವು ತಿನ್ನಿಸ್ಬೋದು ಸ್ನೇಹಿತರೆ. ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ, ಖಂಡಿತ ಒಂದು ವಾರದಲ್ಲೇ ನೀವು ಬದಲಾವಣೆಯನ್ನು ಗಮನಿಸ್ತೀರ. ಮನೆಯಲ್ಲಿರುವ ದಾರಿದ್ರ್ಯ ದೋಷಗಳು, ಕಷ್ಟಗಳು ಸಂಪೂರ್ಣ ನಿವಾರಣೆ ಆಗ್ತಾ ಹೋಗುತ್ತೆ. ವಿಪರೀತ ದಾರಿದ್ರ್ಯ ನಿಮಗಿದೆ, ಕಷ್ಟಗಳಿಂದ ಹೊರಬರೋದಕ್ಕಾಗ್ತಾ ಇಲ್ಲ, ನಮ್ಗೆ ಅದೃಷ್ಟ ಅನ್ನೋದೇ ಇಲ್ವಲ್ಲಪ್ಪ ಅಂತ ಅನ್ಕೊಳ್ಳೋರು ಈ ಒಂದೇ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡು ಅದರಿಂದ ಪಡೆದ ರಿಸಲ್ಟನ್ನು, ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂತಹ ಈ ಒಂದು ಪರಿಹಾರ, ಈ ಪರಿಹಾರ ಖಂಡಿತವಾಗಿಯೂ ಯಶಸ್ಸನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಗೋಮಾತೆ ಅಂತಂದರೆ ನಾವು ಅಷ್ಟು ಒಂದು ಭಕ್ತಿ ಶ್ರದ್ಧೆಯಿಂದ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪೂಜಿಸ್ತೀವಿ. ಎಲ್ಲೇ ನಿಮಗೆ ಗೋಮಾತೆ ಕಾಣಿಸ್ಬೋದು ಸ್ನೇಹಿತರೆ. ನಿಮಗೆ ವಿಪರೀತ ಕಷ್ಟಗಳಿದೆ, ದಾರಿದ್ರ್ಯ ಇದೆ ಅಂದರೆ ನೀವು ಒಂದು ಬಾಳೆಹಣ್ಣನ್ನಾಗಲಿ ಅಥವಾ ಒಂದು ಬೆಲ್ಲವಾಗಲಿ, ಅಕ್ಕಿ ಆಗಲಿ ಅಥವಾ ಏನು ನಿಮ್ಮ ಕೈಯಲ್ಲಿ ಗೋಮಾತೆ ತಿನ್ನುವಂಥ ಪದಾರ್ಥ ಏನಾದರೂ ತರಕಾರಿಗಳಾಗಿರ್ಬೋದು ನೀವು ತಿನ್ನಿಸಿ ಸ್ನೇಹಿತರೆ. ಒಂದೊಂದು ತರಕಾರಿಗೆ ಒಂದೊಂದು ಪ್ರತ್ಯೇಕತೆಯಾದಂಥ ಒಂದು ಶಕ್ತಿ ಇದೆ ಸ್ನೇಹಿತರೆ. ಯಾವುದೇ ಒಂದು ತರಕಾರಿಯನ್ನು ನೀವು ತಿನ್ನಿಸ್ತೀರಾ ಅಂದರೆ ಅದರಿಂದ ಖಂಡಿತ ಒಳಿತನ್ನೇ ಆಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದರೆ ಗೋಮಾತೆಗೆ ಆಹಾರ ಪದಾರ್ಥಗಳನ್ನು ನೀವು ನೀಡ್ತಾ ಇದ್ದೀವಿ ಅಂದರೆ ಒಳಿತನ್ನ ಕಾಣ್ತೀವಿ ಸ್ನೇಹಿತರೆ. ನೀವು ಗೋಮಾತೆಗೆ ಈ ರೀತಿ ಆಹಾರವನ್ನು ಕೊಡ್ತೀರಾ ಅಂದ್ರೂ ನೀವು ಹತ್ತಿರದಲ್ಲಿ ಯಾವುದಾದ್ರೂ ಗೋಶಾಲೆ ಇತ್ತು ಅಂದರೂ ಅಲ್ಲೂ ಹೋಗಿ ನೀವು ಕೈಲಾದಷ್ಟು ಅದಕ್ಕೆ ಏನಾದರೂ ತಿನ್ನೋದಕ್ಕೆ ಸಹಾಯ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದನೂ ಕೂಡ ನೀವು ಲಕ್ಷ್ಮಿಯ ಒಂದು ಅನುಗ್ರಹವನ್ನು ನೀವು ಪಡೆದುಕೊಳ್ತೀರಾ. ಗೋ ಹಿಂಸೆ ಮಾಡಿದ್ರೆ ಖಂಡಿತ ದಾರಿದ್ರ್ಯನ ಅನುಭವಿಸ್ತೀರಾ, ಜನ್ಮ ಜನ್ಮದ ಕಷ್ಟಗಳನ್ನು ಅನುಭವಿಸ್ತೀರಾ, ಮನೆಯಲ್ಲಿ ಅಂಗವಿಕಲ ಮಕ್ಕಳ ಕೂಡ ಜನನವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಗೋಮಾತೆಯನ್ನ ನಾವು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.